Hi, hello, good morning, welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ subscribe ಆಗಿಲ್ಲ, ಬೇಗ ಬೇಗ ಹೋಗಿ subscribe ಆಗಿ, ಹಾಗೆ ನನಗೆ support ಮಾಡಿ. ಆ್ಯಂಡ್ ನಾನು ಇವತ್ತು ವಿಡಿಯೋ ಮಾಡ್ತಿರೋದೇನೆಂದರೆ, ನಮ್ಮ ಅಕ್ಕಂದು ಸೀಮಂತ ಇದೆ, ಅದ್ರ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ನನಗೆ support ಮಾಡಿ. ನಾಡಿದ್ದು ಫಂಕ್ಷನಿಗೆ ಎಲ್ಲ ಮೆಹಂದಿ ಬಿಡಿಸ್ಕೊತಾ ಇದ್ದೀವಿ.
ಅಡ್ರೆಸ್ಸು ಹೊಲ್ದಾಗೆಲ್ಲ ಆಡ್ಬೇಕು ನಮ್ಗೆ, ಎಳ್ದಾಗೆಲ್ಲ
ಏ, ನಾವ್ ಯಾವ ಕೈಲಿ ಆಡ್ತೀವಿ ಅದೇ ಆಟ. ಸುಮ್ನೆ ಅದು ಇದು ಅನ್ಬಾರ್ದು. ನಾವ್ ಹೆಂಗ್ ಆಡ್ತೀವಿ ಅದೇ ಆಟ ಪುನಿ ಅಲ್ಲ ಯಶಮ್ಮ?
1, 2, 3, 4, 5. 1, 2, 3, 4, 5.
ಇಲ್ಲಿ ಅಳ್ಗುನಿ ಮನೆ ಆಡ್ತಿದ್ದಾರೆ ಮೋಸದ್ದು. ಕೊಡೋರಿಗೆ ಬ್ಯಾಂಗಲ್ ರೆಡಿ ಮಾಡ್ತಾ ಇದ್ದಾರೆ.
ನೀನ್ ಯಾಕೆ ಎತ್ಕತೀಯ? ಅವಳು ಮಾತ್ರ ಎತ್ಕೊಳ್ಳೋದು.
ಇದೆ ನೋಡಿ, ನಿಮ್ದು ಕರ ಬಂದಿದೆ.
ಎಸ್ ಗೈಸ್, ನಾಳೆ ನಮ್ಮ ಅಕ್ಕಂದು ಸೀಮಂತ ಇತ್ತು. ಸೊ ಇವತ್ತು ಫೋಟೋಶೂಟ್ ಮಾಡ್ಸೋಕ್ಕೆ ಅಂದ್ಬಿಟ್ಟು ಪಾರ್ಕಿಗೆ ಬಂದಿದ್ದೀವಿ. ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತೀವಿ ಅಂತ. ಹಾಗೆ ನೋಡ್ತಾ ಇರಿ, ವಿಡಿಯೋನ ಕೊನೆವರೆಗೂ ನೋಡಿ.
ಬಾಯ್ ಯಶಮ್ಮ, ಹೋಗೋಣ.
ಡ್ರೆಸ್ ತಂದಿದ್ದೆ ಲೇಟು. ಫೋಟೋಶೂಟ್ ಫೋಟೋಶೂಟ್ ನೋಡಕ್ ಬಂದಿರೋ ಅಭಿಮಾನಿಗಳು.
ಅಣ್ಣ, ನಿಮ್ ಲೆಫ್ಟ್ ನೋಡಿ, ಹಾಗೇನೆ ಲೆಫ್ಟ್ ಸೈಡು.
ಹಿಂಗಿಂದ ಹಂಗ್ ಮಾಡು. ರೆಡಿ? ಕತ್ತೆ ಚುಂಚೂರು ಸ್ಮೈಲ್. ಕಾಸ್ಟ್ಯೂಮ್ ಟು ಎಲ್ಲ ಫೋಟೋಶೂಟ್ ಮುಗಿದ್ಮೇಲೆ ಲಾಸ್ಟಲ್ಲಿ ಬಂದಿರೋರು ಇವರೇ ಗೈಸ್. ಡ್ಯೂಟಿ ಡ್ಯೂಟಿ ಅಂತ ಆನ್ ಡ್ಯೂಟಿ ಮಾಡ್ತಾನೇ ಇರ್ತಾರೆ. ಫೈನಲಿ ಮುಗೀತು ಶೂಟ್. ನಮ್ ಕತೆ ನೋಡಿ ಇಲ್ಲಿ, ಈ ತರ ನಾವು ಫೋಟೋ ಶೂಟ್ ಮಾಡ್ಸಕ್ ಬಂದ್ಬಿಟ್ಟು ಫೈನಲಿ ಡನ್.
ಹಾಯ್ ಮಾಡು ಪುನಿ.
ಹಾಯ್.
ನಿನ್ ಕೈಯೇ ಕಾಣಿಸ್ಲಿಲ್ಲ ಕಣು.
ಈಗ ನಾವು ಫೋಟೋ ಶೂಟ್ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಫಂಕ್ಷನಿಗೆ ಅಲ್ಲಿ ಶಾಮಿಯಾನ ಹಾಕಿಸ್ತಾ ಇದೀವಿ. ನಾಳೆ ಫಂಕ್ಷನಿಗೆ ಅಲ್ಲಿ ಶಾಮಿಯಾನ ಹಾಕಿಸ್ತಾ ಇದೀವಿ.
ಹಾಯ್
ಹಾಯ್, ಸಾಮಾನೆಲ್ಲ ಬಂದಿದೆ, ಇಳಿಸ್ಕೊಂತಿದ್ದಾರೆ.
ಅಣ್ಣ, ಹಾಯ್ ಹಾಯ್.
ಬೇಗ ಬಂದು ಸಾಮಾನು ಇಳಿಸ್ಬೇಕು.
ಪುನಿ ಬಾಸ್ ಬಂದ್ರು.
ಬೇಗ ಬೇಗ ಕೆಲಸ ಮಾಡಬೇಕು, ಲೇಟಾಗಿ ಬಂದಿರೋರು.
ಅಣ್ಣ, ಕ್ಯಾಚ್.
ಡೆಕೋರೇಷನ್ ಮಾಡಿಸ್ಬೇಕು. ಅಲ್ಲಿ ಸ್ಟೇಜ್ ಹಾಕಿಲ್ಲ, ಸೈಡ್ಗೆ ಇಟ್ಟಿದ್ದಾರೆ. ಇಲ್ಲಿ ಪಾತ್ರೆಗಳೆಲ್ಲ ಬಂದಿದೆ. ಅಲ್ಲಿ ಒಂದು, ಇಲ್ಲಿ ಒಂದು. ಎಲ್ಲ ಶ್ರಮ ಪಡ್ತಿದ್ದಾರೆ. ಹಾಯ್ ಶ್ರಮ.
ಯಶಮ್ಮ ಬೇಡ ಅಂದ್ರೆ.
ಎಣ್ಣೆ ಅವನೇ ಎತ್ಕೋತಾನೆ.
ಸಾಮಾನೆಲ್ಲ ತಂದಿಕ್ತಾ ಇದ್ದಾರೆ ಇಲ್ಲಿ. ಎಷ್ಟೊಂದು ಶಾಪಿಂಗ್ ಮಾಡ್ಕೊ ಬಂದಿದ್ದಾರೆ ನಮ್ಮ ಅಕ್ಕ ನೋಡಿ.
ನೀವು ಬೇರೆ.
ಇವ್ರ ಬಾಯ್ ನೋಡಿ ಇಲ್ಲಿ, ನೋಡಿ ಇಲ್ಲಿ. ಮೈಸೂರಿಗೆ ಬೆಳಗ್ಗೆ ಕಳ್ಸ್ರಿ, ಈಗ ಬಂದವ್ರೆ ಈಗ. ಅಣ್ಣ, ಅದೆಲ್ಗೋ ಹೋಗಿ ಸ್ವೀಟ್ ಕಾರ್ನ್ ತರಬೇಕು, ಬನ್ನಿ ಹೋಗೋಣ. ತಾಂಬೂಲಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ಕಿವಿಗಿಡ್ಬೇಕಾ? ಕೊಡಿ. ತಾಂಬೂಲಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಮೆಹಂದಿ ಬಿಡಿಸ್ತಾ ಇದ್ದಾರೆ ಸೀಮಂತದ ಹುಡುಗಿಗೆ. ಅಲ್ಲಿ ಫಂಕ್ಷನ್ ನಡೀತೈತೆ. ನಮಗೆ ಇಲ್ಲಿ ಕದ್ದು ಕಬಾಬ್ ತಂದು ಕೊಟ್ಟಿದ್ದಾರೆ. ಕಬಾಬ್ನ ಕದ್ದು ತಿನ್ನಕ್ ಬಂದಿರೋರು ನಾವು ಮೂರು ಜನ, ನಾಲ್ಕು ಜನ. vlog ನೋಡಿ ದಯವಿಟ್ಟು ಬೈಕೋಬೇಡಿ.
ಇಬ್ರು.
ಸ್ಪಾನ್ಸರ್ ಇಬ್ರು. ಯೂಟ್ಯೂಬಲ್ಲಿ ಬಿಡ್ತೀವಿ ನೋಡಿ. ನೋಡಿ ಮೇಲ್ಗಡೆ ಯಾವುದು.
ನೋಡೋಣ ಯೂಟ್ಯೂಬಲ್ಲಿ.
ಇಲ್ಲ.
ನಾಳೆ ಸೀಮಂತ ಶಾಸ್ತ್ರಕ್ಕೆ ಪ್ರಿಪ್ರೇಷನ್ ನಡೀತೈತೆ. ನಾವು ಕೆಳಗಡೆ ಬಂದು ಕದ್ದು ಕಬಾಬ್ ತಿಂತಾ ಇದೀವಿ.
ಮೆಣಸಿನ್ಕಾಯಿ ಐತೆ, ತಿನ್ಕೊಳ್ಳಿ.
ಖಾಲಿ ಈಗ ಯಾರು ನಮಗೆ ಕದ್ದು ಚಿಕನ್ ತಂದ್ಕೊಟ್ಟಿರೋರು ಇವರು ಗೈಸ್. ಇಲ್ಲಿ ಇವರು ನೋಡಿ ನೋಡಿ, ಇವರೇ ಇವರೇ. ಯಾರಾದ್ರೂ vlog ನೋಡಿದ್ರೆ ನಮ್ಮ ಮನೆಯವರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇವರೇ ಕೆಳಗಡೆ ಕಳ್ಸಿದ್ದು ನಮ್ನೆಲ್ಲರನ್ನು. ತಿನ್ನಕ್ ಬಂದವ್ರು ಇಲ್ಲ ಇದೀವಿ.
ಪೀಕೆ.
ಬೆಳ್ಳುಳ್ಳಿ ಕಬಾಬಾ ಸೂಪರ್ ಆಗಿತ್ತು ಕಬಾಬು.
ಒಯ್ತಾನೆ
ನಮ್ಮ ರಾಜಣ್ಣ ತಂದ್ಕೊಟ್ಟಿದ್ದು. ಅವರೇ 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 ಅವರೇ. ಅಣ್ಣ ಕ್ಲೋಸ್ ಅಪ್ ಮಾಡ್ತಾವಳೆ ವಿಡಿಯೋನ.
ಹಂಗೆಲ್ಲ ಮಾಡ್ಬಾರ್ದು. ಎಷ್ಟು ಸರಿ ಹೇಳಿದೆ ನಮ್ಮ
ನಂಬಿಕೆನೇ ಇಲ್ಲ ನಂಗೆ. ಇವರು ರೆಡಿಯಾಗಿದ್ದಾರೆ. ನಾನಿನ್ನೂ ಮುಖಕ್ಕೇನು ಹಾಕೊಂಡು ರೆಡಿ ಆಗಿಲ್ಲ. ರೆಡಿಯಾಗಿ ಹೊರಡಬೇಕು. ಏ, ನೀನು ಔಟ್ಫಿಟ್ ತೋರಿಸ ಇದ್ದಾಳೆ ಮೇಲೆ. ರೆಡಿ ಆಗಿಲ್ಲ, ಫೇಸ್ಗೆ ರೆಡಿ ಆಗಿಬಿಟ್ಟು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮೇಕಪ್ ಆಗಿದ್ದಾಳೆ, ನಾನು ವಿತೌಟ್ ಮೇಕಪ್. ಗೈಸ್, ಫೈನಲಿ ಈ ಥರ ರೆಡಿ ಆಯಿತು. ಹೇರ್ ಸ್ಟೈಲ್ನ ಅಲ್ಲೋಗಿ ಮಾಡ್ಕೊತೀವಿ. ಇವಾಗ ಹೊರಡ್ತಾ ಇದ್ದೀವಿ. ಎಸ್ ಗೈಸ್, ಫೈನಲಿ ರೆಡಿ ಆಗಾಯ್ತು. ಇವಾಗ ಫಂಕ್ಷನ್ ನಡೀತಾ ಇರೋದಕ್ಕೆ ಹೋಗ್ಬೇಕು. ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ. ಇವಾಗ ಹೋಗಿ ಅಲ್ಲಿ ಹೇರ್ ಸ್ಟೈಲ್ ಮಾಡ್ಕೊತೀವಿ. ಇಲ್ಲಿಂದ ಹೋದ್ರೆ ಗಾಳಿಗೆಲ್ಲಾನು ಹಾಳಾಗ್ಬಿಡುತ್ತೆ. ಅಲ್ಲಿ ಹೋಗ್ಬಿಟ್ಟು ರೆಡಿ ಆಗಿಬಿಟ್ಟು vlogನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಫಂಕ್ಷನ್ ಹತ್ರ ಬಂದ್ವಿ. ಡೆಕೋರೇಷನ್ ಅರ್ಧಕ್ಕರ್ಧ ಮುಗಿಸಿ ತಿಂಡಿಗೆ ಹೋಗಿದ್ದಾರೆ ಅನಿಸುತ್ತೆ. ಇವಾಗ ಮನೆಗೆ ಹೋಗ್ಬೇಕು. ಫಂಕ್ಷನ್ ಹತ್ರ ಬಂದಿದ್ದೀವಿ ಗೈಸ್. ಇವಾಗ ಮನೆಗೆ ಹೋಗಿ ಹೇರ್ ಸ್ಟೈಲ್ ಮಾಡ್ಕೊಂಡು ತಿಂಡಿ ತಿನ್ನಕ್ಕೆ ಹೋಗ್ಬೇಕು.
ಒಳಗೆ ರೈಟ್.
ಪೂಜಾಕ ಸ್ಮೈಲ್. ನೆನ್ನೆಯಿಂದ ಹೇಳಿ ಹೇಳಿ. ಫಸ್ಟು ಮನೆ ಒಳಗಡೆ ಶಾಸ್ತ್ರ ಮಾಡಬೇಕಾಗಿತ್ತು. ಹಾಗಾಗಿ ಫಸ್ಟು ಮನೆ ಒಳಗಡೆ ದೊಡ್ಡವರೆಲ್ಲ ಶಾಸ್ತ್ರ ಮಾಡ್ತಿದ್ದಾರೆ.
ಬೇರೆ ಆಯ್ಕೆ ಮಡಗಿ.
ಏಯ್, ತಿನ್ನಕ್ಕೆಲ್ಲ ಇಟ್ಟಿರೋದು.
ಈಗ ಆಗಲ್ಲ.
ಹೊಡಿತೀಯನಂತ ಅವನ್ನ.
ನೀನ್ ಹಾಕೋ.
ಹಾಕಾದ್ಮೇಲೆ ಹೊಡಿತಾರೆ.
ಸರಿಯಾಗಿ ಹಂಗೆ.
ಯಾವ ಶಾಸ್ತ್ರನೂ ಮಾಡಕ್ ಬರಲ್ಲ ನನ್ನ ಕೈಲಿ, ಹೋಗಿ ಹೋಗಿ ಶಾಸ್ತ್ರ ಮಾಡಿಸ್ತಾರೆ. ಹೆಂಗೋ ಮಾಡಿದೀನಿ ಗೈಸ್. ಇವಾಗ ತಿಂಡಿಗೆ ಹೋಗ್ತಾ ಇದೀವಿ. ಸ್ಲಿಪ್ಪರ್ ಕೆಳಗಡೆ ಇದೆ. ಪ್ರಿಪ್ರೇಷನ್ ನಡೀತಾ ಇದೆ. ನಾವು ತಿಂಡಿಗೆ ಬಂದಿದ್ದೀವಿ. ಅಣ್ಣ, ನಿಮ್ಮನ್ನ ತೋರ್ಸ್ಬೇಕು ತೋರ್ಸ್ಬೇಕಂತಿರಲ್ಲ ವಿಡಿಯೋಲಿ, ಹಾಯ್ ಮಾಡ್ಬಿಡಿ.
ಸೌಟದೆ ಕಣ.
ಅವರು
ಅವನು ತಮ್ಮ, ಇವನು ಅಣ್ಣ.
ಚಿತ್ರಾನ್ನ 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 ತಿಂಡಿಗೆ. Hi guys, photoshoot guys, photoshoot.
Next.
ಹಾ, ಮಾಡ್ಬೇಕಿತ್ತು ವಿಡಿಯೋ.
ನೀನು ಹೆಂಗ್ ಬೇಕಂಗ್ ನಿಂತ್ಕೊಣ, ನಾನು ತೆಗಿತೀನಿ.
ಹೆಂಗ್ ಬೇಕು ನಿಂತ್ಕೊಳ್ಳಿ, ಸುಮ್ಮನೆ ಹಂಗ ತೆಗೆದು ಬಿಡಿ. ಶೂ ಹಾಕಬಾರ್ದು, ಹಾಕಬಾರ್ದು. ಏ ಬೇಡ. ಹಾ, ಜಾಸ್ತಿ ಎಲ್ಲ ಇದೆ ಐತೆ ಫೋಟೋ.
ನಿಮ್ ಫೋನ್ ಕೊಡಿ.
ಹಾಗೇರಿ ಹಾಗೇರಿ. ತಿರುಗಿ ಮೇಡಮ್ ಸ್ವಲ್ಪ ಈ ಕಡೆ, ನನ್ನ ಕಡೆ. ಬಾಡಿ ಟರ್ನ್ ಮಾಡಿ, ಬಾಡಿ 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 ನನ್ನ ಕಡೆ. ಹಾಂ, ಫೇಸ್ ಸ್ವಲ್ಪ ಆ ಕಡೆ ಫೇಸ್. ಓಕೆ ಓಕೆ.
ಫಂಕ್ಷನ್ ಏನೋ ತುಂಬ ಚೆನ್ನಾಗಿ ಸ್ಟಾರ್ಟ್ ಆಗಿತ್ತು. ಫಂಕ್ಷನ್ ಸ್ಟಾರ್ಟ್ ಆಗಿ ಒಂದು 10 ಮಿನಿಟ್ಸ್ 15 ಮಿನಿಟ್ಸ್ ಅಷ್ಟೇ ಫಂಕ್ಷನು. ಮಳೆ ಸಡನ್ನಾಗಿ ಫುಲ್ ಜೋರಾಗಿ ಮಳೆ ಸ್ಟಾರ್ಟ್ ಆಗೋಯ್ತು. ಇವಳೊಬ್ಳು ಬೈತವ್ರೆ ಗೈಸ್ ನನಗೆ. ಬಂದು ಫಂಕ್ಷನ್ ಎಲ್ಲ ಆಯ್ತು. ಮೇಲ್ ಫೋಟೋಸ್ ತೆಗಿಸ್ತಾ ಇದೀವಿ ಜೋರಾಗಿ. ನಾನು ವಿಡಿಯೋ ಮಾಡ್ತಿರೋದು ನಾವು ಹಾಯ್ ಮಾಡ್ತೀವಿ. ಮಳೆ ಇನ್ನೊಂದು ಅವರ್ ಲೇಟಾಗಿ ಬರ್ಬಾರ್ದು. ಮಳೆ ಬಂದು ಫಂಕ್ಷನ್ ಎಲ್ಲ ಹಾಳಾಯ್ತು.
ಹಾಳಾಯ್ತು.
ಈಗ ಮೇಲ್ ಫೋಟೋಶೂಟ್ ನಡೀತಿದೆ. ಡೆಕೋರೇಷನ್ ಮಾಡ್ಸಿರೋದು ಕೆಳಗೆ.
ಮೆಡಿಕಲ್ ಎಲ್ಲ ಹತ್ರದಲ್ಲಿ ಆಯ್ತಾ?
ಊಟ ಇಲ್ಲಿ. ಮಳೆ ಬಂದ ಕಾರಣ ಮೇಲ್ಗಡೆ ಫೋಟೋಶೂಟ್ ನಡೀತಿದೆ. ಮಳೆ ಕರೆಕ್ಟಾಗಿ ಅಕ್ಕ ನಾನು ಕೂರಿಸಿದ್ವಿ ಡೆಕೋರೇಷನ್ ಮಾಡ್ಸಿರೋ ಹತ್ರ. ಕರೆಕ್ಟಾಗಿ ಮಳೆ ಅರ್ಧ ಗಂಟೆ ಆದ್ಮೇಲೆ ಮಳೆ ಬಂತು. ಊಟಕ್ಕೂ ಪರದಾಡ್ತಿದೀವಿ. ಒಂದು ಫೋಟೋ ತೊಗೊಂಡಿಲ್ಲ, ಒಂದು ವಿಡಿಯೋ ಮಾಡ್ಕೊಂಡಿಲ್ಲ. ಅಟ್ಲೀಸ್ಟ್ ಬೆಳಗ್ಗೆ ನಾವು ಒಂದು ಸ್ವಲ್ಪ ಫೋಟೋ ಶೂಟ್ ಆದ್ರೂ ಮಾಡಿಸ್ಕೊಂಡ್ವಿ. ಬೇರೆ ಯಾರು ಏನೂ ಮಾಡಿಸ್ಕೊಂಡಿಲ್ಲ. ಫುಲ್ ಮಳೆ, ಮಳೆ ಸ್ಟಾಪೇ ಆಗ್ತಿಲ್ಲ. ಅದು ಬಿಟ್ಟು ಬಿಟ್ಟು ಬರ್ತೈತೆ. ಸೋನೆ ಊಟಕ್ಕೂ ಪ್ರಾಬ್ಲಮ್ ಆಗಿ ಈಗ ಫೋಟೋಸ್ ಮೇಲೆ ತೆಗ್ಸ್ತಿದ್ದೀವಿ. ಅಯ್ಯೋ, ಪಜೀತಿ ಸ್ಯಾರಿ ಹಾಕೊಂಡ್ಬಿಟ್ಟು ಏನೂ ಮಾಡಂಗಿಲ್ಲ ಗೈಸ್. ಊಟ ಮಾಡೋಕ್ಕೂ ಆಗ್ತಿಲ್ಲ, ಅಷ್ಟು ಮಳೆ ಬರ್ತಾ ಇದೆ. ಯಪ್ಪ ದೇವ್ರಿಗೆ, ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ ಮಳೆ. ಅಲ್ಲಿ ಎಷ್ಟು ಪಜೀತಿಯಾಗೆಲ್ಲ ನಿಂತಿದ್ದಾರೆ. ಏನೇನ್
ಎಲೆ ಬೇಡವಾ? ಎಲೆ ಹುಡು.
ತಿನ್ಸು.
ಸೈಡ್ ಬನ್ನಿ, ಸೈಡ್ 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 ಸೈಡ್, ಚೂರ್ ಸೈಡು ಸೈಡು ಸೈಡು.
ಈಟ ಇವನು.
ಫೋಟೋ ಹೊಡಿಯೋ, ನಂದು ಹೊಡಿ. ಯಾಕೆ ಚಂದ ಆಯ್ತು ಬಿಡು. ಆಗ ಆಗ ಹೊಡಿ ಹೊಡಿಯೋ.
ವರುಣ, ನಿಮ್ ಬಿಟ್ಬಿಟ್ಟು ತಗ್ಸ್ಕತ.
ನಾವೆಲ್ಲ ಲೇಡೀಸ್ ಹೋಗ್ಬಿಡ್ತೀವಿ ಆಮೇಲೆ.
ಮಳೆ ಬಂದ ಕಾರಣ ಈಗ ಫೋಟೋ ಶೂಟ್ ನಡೀತಿದೆ. ಫಂಕ್ಷನ್ ಎಲ್ಲ ಮುಗೀತು. ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತೆ ಫಂಕ್ಷನ್ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಪೂಜಾಕ್ಕನ welcome ಮಾಡ್ಕೊಳಕ್ಕೆ ದಿವ್ಯಾಕನ ಮನೆಗೆ ಬರ್ತಿದ್ದೀವಿ. ಅವರು ಅಲ್ಲಿಂದ ದಿವ್ಯಾಕನ ಮನೆಗೆ ಬಂದು ಉಳ್ಕೊತಾರೆ. ಅಲ್ಲಿ ಇರಂಗಿಲ್ವಲ್ಲ ಶಾಸ್ತ್ರ ಮಾಡಿದ್ಮೇಲೆ. ಸೊ ಇವಾಗ ದಿವ್ಯಾಕನ ಮನೆಗೆ.
ಈ ಕಡೆ ಬರಬೇಕು. ಮಾಡಿದ್ಯಾ?
501, 501, ಐದಾರು ಬರಕಂತ ಇಟ್ಕೊಳ್ಳಿ.
ಇಲ್ಲಿ ಹಿಂಗ ಆನ್ ಮಾಡಿಲ್ಲ.
ಆನ್ ಮಾಡೋರಿ ಕಣೆ.
ಚೇಂಜರ್ ಹಾಕಿಸ್ಕೊಳ್ಳಿ ಮೈ ಒಡಂತದ.
ನಾನೇ ಹೇಳ್ಬಿಟ್ಟು ನಾನೇ ಬೇಕಾದ.
ಕೊಡಿ ಕೊಡಿ, 500 ಒಂದೇ ಆಗ್ಬೇಕು. 10 ರೂಪಾಯಿ, 20 ರೂಪಾಯಿ, ಯಾವ 10 ರೂಪಾಯಿ 20 ರೂಪಾಯಿ? ನೋ ನೋ, 10 ರೂಪಾಯಿ ಅಲ್ಲ, ನಾವೇನ್ ಚಿಕ್ಕ ಮಕ್ಳು 10 ರೂಪಾಯಿ ಚಾಕ್ಲೇಟ್ ತಗೊಳಕ್ಕೆ?
ಮಿಸ್ ಮಾಡ್ಬಿಡಿ, ಎಲ್ಲರೂ ಹಂಚ್ಕೊಳ್ಳಿ, ಒಬ್ಬರೇ ತಗೋಬಿಡಿ.
ಹಾಕಿಸ್ತಿದ್ರು ಅಂತ ನಾನು ಮಧ್ಯಾಹ್ನ ಊಟದ vlog ಮಾಡಿರೋ. ಇನ್ನೇನು ಇನ್ನೂ ಏನೇನೋ ಐಟಮ್ ಇತ್ತಲ್ಲ ಖಾಲಿ. Sweet special Mysore Pak. Hi guys, ಇವಾಗ ನಾವು ಚಿಲ್ಲಿ ಚಿಕನ್ ಮಾಡಿಸ್ತಾ ಇದ್ದೀವಿ. ನಮಸ್ಕಾರ, ನಮ್ಮ ರಾಜಣ್ಣ ಅವರು ಫೋಕಸ್ ಲೈಟ್ ಹಾಕೊಟ್ಟಿದ್ದಾರೆ. ರಾಜಣ್ಣ, ರಾಜಣ್ಣ, ಬರ್ಬೇಕು ಬರ್ಬೇಕು ಬರ್ಬೇಕು. ಹಂಗೆ ಹಂಗೆ ಬೆಳಕು ಕೊಟ್ಟ ದೇವ್ರಿಗೆ. ಎಲ್ಲ ಮುಗೀತು. ಇವಾಗ ನಾವು ಚಿಲ್ಲಿ ಚಿಕನ್ ಮಾಡಿಸ್ತಾ ಇದೀವಿ. ನಾವು ಮಾಡ್ತಾ ಇಲ್ಲ, ಭಟ್ರು ಮಾಡ್ತಾ ಇದ್ದಾರೆ. ದಿವ್ಯಾಕ, ಚಿಕನ್ ರೆಡಿ ಆಯ್ತಿದೆ ಗೈಸ್. ಗಮ್ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. ತಿನ್ನೋದಷ್ಟೇ ಬಾಕಿ. ಕಬಾಬ್ ತಿಂತಾ ಇದೀವಿ ಈಗ. Next chilli chicken. ಈಗ ಕಬಾಬ್ ತಿಂದಿದೀವಿ ನಾವು, ಕುಡಿಲೇಬೇಕು. ಓಪನ್ ಮಾಡಿ. ಏ, ಕ್ಯಾಪ್ ಇಟ್ಕೊಳ್ಳೆ. ಓಪನ್ ಮಾಡಿ.
ನೀನು ಯಾವಾಗಲೇ ಓಪನ್ ಮಾಡಿದ್ರೆ ವಿಡಿಯೋ ಮಾಡ್ಲೇಬೋದು.
ಆಗಲ್ಲ. ಚಿಕನ್ ಫೈನಲಿ ರೆಡಿ ಆಯ್ತು ಗೈಸ್. ತಿನ್ನಕ್ ನೋಡಿ ಎಲ್ಲ ಹೆಂಗ್ ಕಾಯ್ತವ್ರೆ. ತಿನ್ನಕ್ ಹೆಂಗ್ ಕಾಯ್ತಾ ಇದಾರೆ ನೋಡಿ.
ಎಸ್ ಗೈಸ್, ಇವಾಗ ತಾನೇ ಮನೆಗೆ ಬಂದು ಮಳೆಗೆ ಸೀರೆ ಎಲ್ಲ ಗಲೀಜಾಗಿತ್ತು, ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿಬಿಟ್ಟು ವೀಡಿಯೋ ಏನು ಮಾಡೋಣ ಅಂತ ಬಂದೆ. ಸಖತ್ ಮಳೆ ಮಾತ್ರ. ಕರೆಕ್ಟಾಗಿ ಅವ್ರಿಗೆ ಕೂರಿಸಿದ್ವಿ ಡೆಕೋರೇಷನ್ ಮಾಡಿಸಿರೋದತ್ರ, ಆವಾಗಲೇ ಮಳೆ ಸ್ಟಾರ್ಟ್ ಆಯಿತು. ಊಟಕ್ಕೂ ಪ್ರಾಬ್ಲಮ್ ಆಯಿತು. ಇವಾಗ ಕಮ್ಮಿ ಆಗಿದೆ. ಆಲ್ಮೋಸ್ಟ್ 12 ಓ ಕ್ಲಾಕಿಂದ 3 ಓ ಕ್ಲಾಕ್ ಕಂಟಿನ್ಯೂಸ್ ಮಳೆ ಬಂತು. ಹಾಗಾಗಿ ಸ್ವಲ್ಪ ತೊಂದರೆ ಆಯಿತು. ಅದು ಬಿಟ್ಟರೆ ಫಂಕ್ಷನ್ ಎಲ್ಲ ರೀತಿ ಚೆನ್ನಾಗಿ ನಡೀತು. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ subscribe ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ subscribe ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ subscribe ಮಾಡಿ, ಹಾಗೆ ನನಗೆ support ಮಾಡಿ. Thank you all, love you, bye.